ತನು ಅನ್ನೋದೊಂದು ವೃಕ್ಷ, ಇದರೊಳಗಿರೋ ಮನ ಅನ್ನೋದೊಂದು ಮರ್ಕಟ. ಈ ದೇಹದೊಳಗಿರ್ತಕ್ಕಂಥ ಹಲವು ಇಂದ್ರಿಯಗಳೇ ಒಂದೊಂದು ಶಾಖೆಗಳು. ಆ ಇಂದ್ರಿಯದೊಳಗಿರ್ತಕ್ಕಂಥ ಒಂದೊಂದು ವಿಷಯ ಸುಖಗಳೇ ಅದರೊಳಗೆ ಬಿಟ್ಟಂಥ ಒಂದೊಂದು ಫಲಗಳು. ಅವುಗಳ ರುಚಿಯನ್ನು ಆಸ್ವಾದನೆ ಮಾಡ್ತಾ ಒಂದರಿಂದ ಇನ್ನೊಂದಕ್ಕೆ, ಇನ್ನೊಂದರಿಂದ ಮತ್ತೊಂದಕ್ಕೆ ನೆಗೆಯೋದೇ ಮನವೆಂಬ ಮರ್ಕಟನ ಚೇಷ್ಟೆ ಇದು. ಅರ್ಥ ಆತಲ್ರಿ? ತನುವೇ ವೃಕ್ಷ, ಮನವೇ ಮಂಗ. ಇಲ್ಲಿರೋ ಇಂದ್ರಿಯಗಳ ಐದು, ಇವುಗಳೇ ಐದು ಶಾಖೆಗಳು, ಐದು ರೆಂಬೆ ಕೊಂಬೆಗಳು. ಅದರೊಳಗಿರ್ತಕ್ಕಂಥ ಫಲಗಳು ಯಾವುವು ಅಂದ್ರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಈ ಐದು ವಿಷಯಗಳಲ್ಲಿ ಪೂರ್ಣ ಮಗ್ನವಾಗಿರೋದು ಯಾವುದು ಅಂದ್ರೆ ಮನಸ್ಸು. ಮನಸ್ಸು ಇದರ ಪರಿಣಾಮ ಏನಾಗಕತ್ತೈತಿ? ಭವದತ್ತ ಮುಖ ಮಾಡಿ ಹೋಗಕತ್ತೈತದು. ಹೀಗೆ ಭವದತ್ತ ಅಜ್ಞಾನ ವೃತ್ತಿಯತ್ತ ಮುಖ ಮಾಡಿ ಹೋಗ್ತಕ್ಕಂಥ ಮನಸ್ಸನ್ನು ಶಿವಯೋಗಿಗಳೇನಂತಾರ, ನಿಮ್ಮ ನೆನಹೆಂಬ ಪಾಶದಲ್ಲಿ ಕಟ್ಟಿ ಎನ್ನನ್ನುಳುಹಿಕೊಳ್ಳ ಅಖಂಡೇಶ್ವರ. ಇದೇ ಮನಲಿಂಗಕರ್ಪಣೆ ಮಾಡೋ ರೀತಿ. ಯಾವ ದೇಹದೊಳಗಿರುವ ಪಂಚ ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳ ವಿಷಯದಲ್ಲಿ ಸಂಚರಿಸಿ ಯಾವತ್ತೂ ಅತೃಪ್ತ ಸ್ಥಿತಿಯೊಳಗಿರ್ತಕ್ಕಂಥ ಮನಸ್ಸಿಗೆ ಪರಮಾತ್ಮನೇ ನಿನ್ನ ನಾಮಸ್ಮರಣೆ ಎಂಬ ನೆನಹೆಂಬ ಪಾಶದಲ್ಲಿ ಕಟ್ಟಿ ಅದರಲ್ಲಿ ಸ್ಥಿರಗೊಳಿಸಿ ನೆಲೆಗೊಳಿಸೋದೈತಲ್ಲ, ಅದುವೇ ಮನವನ್ನು ಲಿಂಗಕರ್ಪಣೆ ಮಾಡುವಂಥ ರೀತಿ ಅದು. ಈ ಮನಸ್ಸಿನ ನಿರಂತರವಾಗಿರ್ತಕ್ಕಂಥ ಪರಿಭ್ರಮಣೆಗೆ ಕಾರಣ ಏನು ಅಂದ್ರೆ ಮನಸ್ಸು ಸುಖವನ್ನು ಹುಡುಕಾಕತ್ತೈತಿ, ಸುಖದ ಶೋಧನೆ ಮಾಡಾಕತ್ತೈತಿ. ಹೆಂಗೆ ಶೋಧನೆ ಮಾಡಾಕತ್ತೈತಿ? ಇಲ್ಲಿ ಸಿಗತೈತೆ ಅಂತ ಹೋಕ್ಕೈತಿ, ಹೊಳ್ಳಿ ಬರ್ತೈತಿ, ಮತ್ತೊಂದು ಕಡೆಗೆ ಹೋಕ್ಕೈತಿ, ಮತ್ತೆ ಹೊಳ್ಳಿ ಬರ್ತೈತಿ. ಅದು ಎಲ್ಲಿ ಹೊಂಟೈತಿ? ಒಮ್ಮೆ ಕಣ್ಣಾಗ ಬರ್ತೈತಿ, ಅತೃಪ್ತಿಯಾಗಿ ಬರ್ತೈತಿ, ಕಿವಿಗೆ ಬರ್ತೈತಿ, ಅತೃಪ್ತಗೊಂಡು ಬರ್ತೈತಿ, ನಾಲಿಗೆಗೆ ಬರ್ತೈತಿ, ಅತೃಪ್ತಗೊಂಡು ಬರ್ತೈತಿ, ಐತಿ ಅಂತ ಓಡಿ ಹೋಕ್ಕೈತಿ, ಏನು ಸಿಗಲಿಲ್ಲ ಅಂತ ಹೊಳ್ಳಿ ಬರ್ತೈತಿ. ಮತ್ತು ಸುಮ್ಮನೆ ಕುಂದಿರ್ತೈತೇನೋ, ಮತ್ತೂ ಅದೇ ಕೆಲಸ, ಮತ್ತೆ ಮತ್ತೆ ಸುಖದ ಶೋಧನೆ ಮಾಡ್ತಾ ತಾನು ತನ್ನೊಳಗಿರುವ ಅಪ.